ಹಾಯ್ ಹಲೋ ನಮಸ್ಕಾರ, welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಕೆಲವೊಂದು ಹಸುಗಳ ಬಗ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ವ್ಯೂವರ್ಸ್ ಕೇಳಿರುವಂಥ ಕ್ವಶನ್ಗೆ ಇದರಲ್ಲಿ ರಿಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಒಬ್ಬರು ಕೇಳಿದರು, ಅಕ್ಕ ಹಸುಗಳು ತಂದಿದ್ರಲ್ವ, ಅದು ಎಷ್ಟು ಹಾಲು ಕೊಡ್ತಾಯಿದೆ ಅಂತ. ಟ್ವೆಂಟಿ ಫೈವ್ ಲೀಟರ್ಸ್ ಕೊಡ್ತಾಯಿದೆ ಎರಡು ಹಸುಗಳು ಅಷ್ಟೇ. ಮತ್ತು ಏನಂದರೆ, ನಾವು ಯಾವಾಗಲೂ ಅಷ್ಟೇ ಯಾವುದೇ ಹಸುಗಳಾಗಿರ್ಬೋದು ಅಲ್ಲಿ ತೊಗೊಂಬಂದಾಗ ಹಾಲು ಕೊಡ್ತಾಯಿದೆ ಚೆನ್ನಾಗಿ ಅಂದರೆ, ನಾವಿಲ್ಲಿ ಹಾಕುವಂಥ ಕೈ ತಿಂಡಿ ಮತ್ತು ಹುಲ್ಲು ಕರೆಕ್ಟಾಗಿ ಬ್ಯಾಲೆನ್ಸ್ಡಾಗಿ ನಾವು ಹಾಕ್ಕೊಂಬಂದಾಗ ಒಳ್ಳೆ ಹಾಲು ಕೊಡುತ್ತೆ. ಹಂಗಂದ್ಬಿಟ್ಟು ಕೈ ತಿಂಡಿನೇ ಜಾಸ್ತಿ ಹಾಕೋಂಗಿಲ್ಲ, ಯಾಕಂದರೆ ಹಸುಗಳು ಹುಷಾರು ತಪ್ಪುವಂಥ ಚಾನ್ಸಸ್ಸು ಇರುತ್ತೆ, ಹೊಟ್ಟೆ ಕಟ್ಟೋದು ಈ ರೀತಿ ಎಲ್ಲ ಚಾನ್ಸಸ್ ಇರುತ್ತೆ. ಏನೇ ಒಂದು ಅದು ಆಗಿರ್ಬೋದು, ಹಸುಗಳ ವಿಷಯದಲ್ಲಿ ಸ್ವಲ್ಪ ಬ್ಯಾಲೆನ್ಸ್ಡಾಗಿ ನಾವು ಮಾಡಬೇಕಾಗುತ್ತೆ. ಹಂಗಂದ್ಬಿಟ್ಟು ಹುಲ್ಲು ಜಾಸ್ತಿ ಹಾಕಿದ್ರೆ ಹಾಲು ಬರೋದಿಲ್ಲ, ಜೋಳ ಬೂಸ ಜಾಸ್ತಿ ಹಾಕಿದ್ರೂ ಹಾಲು ಬರೋದಿಲ್ಲ. ಎರಡು ಈಕ್ವಲಾಗಿ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಹುಲ್ಲು ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂದರೆ ಜಾಸ್ತಿ ಸಗಣಿ ಇಡುತ್ತೆ, ಅಷ್ಟೇ ವ್ಯತ್ಯಾಸ, ಇನ್ನೇನೂ ಇಲ್ಲ. ಇವತ್ತಿನ ಬ್ಲಾಗಲ್ಲಿ ಇನ್ನೊಬ್ಬರು ವ್ಯೂವರ್ ಕೇಳಿದರು, ಅಕ್ಕ ನೀವು ಹಾಕ್ತಾ ಇರುವಂಥ ಕೈ ತಿಂಡಿ ಅಂದರೆ ಜೋಳ ಬೂಸ ಏನಾಗ್ತಾ ಇದೀವಲ್ಲ ಅದ್ರದ್ದು ರೇಟ್ ತಿಳಿಸ್ಕೊಡಿ ಅಕ್ಕ ಅಂತ ಕೇಳಿದ್ರು. ಸೊ ಅದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ ಇವತ್ತಿನ ಬ್ಲಾಗಲ್ಲಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಸುಗಳ ಬಗ್ಗೆ ಏನೇ ಆಗಿರ್ಬೋದು ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ. ಆದಷ್ಟು ಬೇಗ ತ್ರೀ ಕೆ ಆಗ್ತಾಯಿದೆ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತ್ರೀ ಕೆ ರೀಚ್ ಆಗ್ತಾಯಿದ್ದೀನಿ, ಸೊ ಅದಕ್ಕೆಲ್ಲ ನೀವೇ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ನಾನು ವೀಡಿಯೋನ. ಇವತ್ತಿನ ವೀಡಿಯೋದಲ್ಲಿ ನಾವು ಹಾಕುವಂಥ ಕೈ ತಿಂಡಿ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಹೇಗೆ ಪ್ರತಿದಿನ ದಿನನಿತ್ಯದಲ್ಲಿ ಎಷ್ಟು ಅಂದರೆ ನಾವು ಹಾಕುವಂಥ ಕೈ ತಿಂಡಿ ಎಷ್ಟು, ಹೇಗೆ, ಏನು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಏನಂದರೆ ಎಲ್ಲ ಹಸುಗಳಿಗೂ ನಾವು ಒಂದೇ ಥರ ಜೋಳ ಬೂಸನ ಹಾಕೋದಿಲ್ಲ. ಸೊ ಈಗ ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ ಒಂದು ದಿನಕ್ಕೆ ಅನ್ನೋ ಹಸುಗಳಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ ಅಷ್ಟೇ. ಹದಿನಾರು ಲೀಟ್ರು ಹದಿನೈದು ಲೀಟ್ರು ಅಂದಾಗ ಅದ್ರಲ್ಲಿ ನಾವು ಒಂದೂವರೆ ಬಟ್ಲು ಜೋಳ, ಬೂಸ ಒಂದು ಕಾಲು ಬಟ್ಲು, ಸೊ ಆ ರೀತಿ ಅಂದರೆ ನಾವು ಒಂದು ಅಳತೆ ಅಂತ ಇಟ್ಕೊಂಡಿರ್ತೀವಿ, ಅದ್ರ ಪ್ರಕಾರನೇ ನಾವು ಹಾಕೋದು. ಸೊ ಹಂಗಂದ್ಬಿಟ್ಟು ಎಲ್ಲ ಹಸುಗಳಿಗೂ ನಾವು ಒಂದೇ ಥರ ಜೋಳ ಹಾಕಿದ್ರೆ ಯಾವ ಹಸುಗಳು ಹಾಲು ಕೊಡೋದಿಲ್ಲ. ಈಗ ಹಸು ಕರು ಹಾಕಿದ ತಕ್ಷಣ ಎಷ್ಟು ಹಾಲು ಕೊಡ್ತಾಯಿದೆ ಅದಷ್ಟೇ ಹಾಲೇ ಕೊಡೋದು ಮೂರು ತಿಂಗಳು. ಸೊ ನಾವು ಅದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ಜೋಳನ ಹಾಕಬೇಕು. ನಾವೊಂದು ಬ ಬಟ್ಲಿಟ್ಕೊಂಡಿದ್ದೀವಿ, ಅದರಲ್ಲಿ ಒಂದೂವರೆ, ಒಂದು ಮುಕ್ಕಾಲು, ಸೊ ಈ ರೀತಿ ಹಾಕ್ತೀವಿ. ಕೆಲವು ಹಾಲು ಕೊಡದೇ ಇರೋದು ಅಂದರೆ ಹದಿನಾರು ಲೀಟ್ರು ಹದಿನೈದು ಲೀಟ್ರ್ ಹಾಲು ಕೊಡೋಂಥದ್ದು ಒಂದೂವರೆ ಬಟ್ಲು ಜೋಳ, ಕಾ ಬೂಸ ಬಂದ್ಬಿಟ್ಟು ಒಂದು ಕಾಲು ಬಟ್ಲು, ಸೊ ಆ ಆ ರೀತಿ ಬ್ಯಾಲೆನ್ಸ್ಡ್ ಮಾಡ್ತೀವಿ. ಸೊ ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಅವಕ್ಕೆ ಹಂಗೆ ಸೆಟ್ಟಾಗಿರುತ್ತೆ, ಅಷ್ಟೇ ಹಾಲು ಕೊಡುತ್ತೆ. ಈಗ ಹದಿನಾರು ಲೀಟ್ರ್ ಹಾಲಿಗೆ ಹೋಗ್ಬಿಟ್ಟು ನಾವು ಜಾಸ್ತಿ ಜೋಳ ಹಾಕಿದಾಗ, ಬೂಸ ಹಾಕಿದಾಗ ಅದು ಖಂಡಿತ ಹಾಲು ಕೊಡೋದಿಲ್ಲ. ಸೊ ಅದು ಎಷ್ಟು ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಷ್ಟೇ ಕೊಡೋದು. ಸೊ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಕೊಡುತ್ತೆ ಅಂತ ಹೇಳ್ಬೋದು.
ಸೊ ಇದು ಬಂದ್ಬಿಟ್ಟು ಚಕ್ಕೆ ಬೂಸ ನಾವು ಯೂಸ್ ಮಾಡುವಂಥದ್ದು. ಸೊ ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಫಲ ಆಗಿರುವಂಥ ಹಸುಗಳಿಗೆ, ಕರು ಹಾಕಿರುವ ಅಂಥ ಹಸುಗಳಿಗೆ, ಇನ್ನೇನು ಕರು ಹಾಕಿದೆ ಈ ಟೂ ಡೇಸ್ ಆಗಿದೆ ಅನ್ನೋದಕ್ಕೆ ಅದಕ್ಕೆ ಹಾಕ್ತೀವಿ. ಜೋಳ ಹಾಕಬಾರ್ದು ಆ ಟೈಮಲ್ಲಿ. ಮತ್ತು ಇದು ಬಂದುಬಿಟ್ಟು ಮೂವತ್ತ್ನಾಲ್ಕು ಕೆ ಜಿದು ಚಕ್ಕೆ ಬೂಸ. ಇದು ಬಂದುಬಿಟ್ಟು ಒಂಬೈನೂರು ರೂಪಾಯಿ ಇದು. ಸೊ ಏನಂದರೆ ಕರು ಹಾಕಿದ ತಕ್ಷಣ ಯಾರೂ ಜೋಳನ ಹಾಕಬಾರ್ದು. ಸೊ ಅದಕ್ಕೆ ಸೆಟ್ ಆಗೋದಿಲ್ಲ. ಸೊ ಲೂಸ್ ಮೋಷನ್ ಆಗುವಂಥ ಚಾನ್ಸಸ್ಸು ಈ ರೀತಿಯೆಲ್ಲ ಆಗುತ್ತೆ. ಇದು ಬಂದುಬಿಟ್ಟು ಡೈರಿ ಪೀಡ್ಸು. ಇದು ಬಂದುಬಿಟ್ಟು ತೌಸಂಡ್ ಟೂ ಫಿಫ್ಟಿ, ಸಾವಿರದ ಇನ್ನೂರೈವತ್ತು ರೂಪಾಯಿ. ಇದು ಹೇಗೆ ಅಂದರೆ ಡೈರಿಯಲ್ಲೇ ನಾವು ಯಾಕೆ ತೊಗೊಬೇಕು ಅಂದರೆ ತುಂಬ ಕ್ವಾಲಿಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬೆಲ್ಲ, ಜೋಳ ಮತ್ತು ಕಾಳು ಇದೆಲ್ಲ ಫುಲ್ಲು ಬೆರೆಸಿ ಮಾಡಿರ್ತಾರೆ. ಆ ಕವರ್ ಓಪನ್ ಮಾಡಿದ ತಕ್ಷಣ, ಚೀಲ ಓಪನ್ ಮಾಡಿದ ತಕ್ಷಣ ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಒರಿಜಿನಲ್ ಆಗಿರುವಂಥ ಪೀಡ್ಸು ಹೊರಗಡೆನೂ ಸಿಗುತ್ತೆ. ಬಟ್ ನಾವು ಹೊರಗಡೆ ತೊಗೊಳಲ್ಲ, ಡೈರಿಯಲ್ಲೇ ಸಿಗೋದ್ರಿಂದ ಡೈಲಿ ಡೈರಿಯಲ್ಲೇ ತೊಗೊತೀವಿ. ಅದು ಐವತ್ತು ಕೆ ಜಿ ಮೂಟೆ. ಸೊ ಅದು ಹಾಕೋದ್ರಿಂದ ಹಸುಗಳು ತುಂಬ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಬೂಸ. ಇದರಲ್ಲಿ ಫಸ್ಟ್ ಕ್ವಾಲಿಟಿ ಬರುತ್ತೆ, ಸೆಕೆಂಡ್ ಕ್ವಾಲಿಟಿ ಬರುತ್ತೆ. ನಾವು ಫಸ್ಟ್ ಕ್ವಾಲಿಟಿದೇ ಹಾಕೋದು. ಸೆಕೆಂಡ್ ಕ್ವಾಲಿಟಿ ಹಾಕಿದಾಗ ನಮಗೇನು ಅಷ್ಟು ಹಾಲು ಬಂದಿಲ್ಲ. ಕೆಲವೊಂದು ಹಸುಗಳು ಕೆಲವೊಂದು ಯೂಸ್ ಮಾಡಿದಾಗ ಬರುತ್ತೆ ಆ ರೀತಿ. ಅದು ನಲ್ವತ್ತೈದು ಕೆ ಜಿದು ನಾವು ತೊಗೊಂಡಿರೋದು. ಇದು ಬಂದ್ಬಿಟ್ಟು ಸೊ ನೆಕ್ಸ್ಟು ಜೋಳ ಬಂದ್ಬಿಟ್ಟು ರಾಧಾಕೃಷ್ಣ ಹಾಕುವಂಥದ್ದು. ಇದು ತಂದಾಕ್ತಾರೆ ಟೆಂಪೋದಲ್ಲಿ, ನಿಯರ್ ಎಲ್ಲೂ ಇಲ್ಲ, ದೂರದಿಂದ ಬರೋದು, ಸಪ್ಲೈ ಆಗುತ್ತೆ. ಇದು ಬಂದ್ಬಿಟ್ಟು ಸಾವಿರದ ನಾನ್ನೂರು ರೂಪಾಯಿ ಜೋಳ ರಾಧಾಕೃಷ್ಣ ಅಂದ್ಬಿಟ್ಟು. ಇದು ಫಾರ್ಟಿ ಫೈವ್ ಕೆ ಜಿ ಇರುತ್ತೆ. ಮತ್ತು ಮಿಲ್ಲಲ್ಲೂ ಹೊಡಿತಾರೆ, ನಾವು ಅದನ್ನು ಹಾಕೋದಿಲ್ಲ, ಯಾಕಂದರೆ ಅದು ಬೇರೆ ನಮಗೆ ಸೆಟ್ಟಾಗಿಲ್ಲ. ಏನು ಮಿಲ್ಲಲ್ಲಿ ಹೊಡೆಯುವಂಥ ಜೋಳನ ಹಾಕಿದಾಗ ಅನ್ನೋದಕ್ಕೆ ನಾವು ತೊಗೊತೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕ್ಯಾಲ್ಶಿಯಮ್ಮು, ಹಾಲು ಚೆನ್ನಾಗಿ ಬರುತ್ತೆ. ಸೊ ಹಾಲು ಕೊಡುವಂಥ ಹಸುಗಳಿಗೆ ಹಾಕುವಂಥದ್ದು, ಯಾಕಂದರೆ ನಿಶಕ್ತಿ ಥರ ಇರುತ್ತಲ್ವ, ಸೊ ಅದಕ್ಕೆ ಇದು ಹಾಕುವಂಥದ್ದು. ಇದು ಬಂದ್ಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್, ಸಾವಿರದ ಮುನ್ನೂರು ರೂಪಾಯಿ ಇದು. ಸೊ ಇಷ್ಟು ಪ್ರತಿದಿನ ನಾವು ಹಾಕುವಂಥದ್ದು ಹಸುಗಳಿಗೆ. ಸೊ ಕ್ಯಾಲ್ಶಿಯಮ್ ಅಂತಂದಮೇಲೆ ಯಾವ್ದು ಹೆಚ್ಚಿಗೆ ಹಾಲು ಕೊಡುತ್ತಲ್ವ ಅಂಥ ಹಸುಗಳಿಗೆ ನಿಶಕ್ತಿ ಥರ ಇರುತ್ತೆ ಅನ್ನೋದಕ್ಕೋಸ್ಕರದಿಂದ ಆ ಕ್ಯಾನಲ್ಲಿ ಅಳತೆ ಪ್ರಕಾರ ಆ ಹಸುಗಳಿಗೆ ಹಾಕ್ತೀವಿ. ಸೊ ಅದು ಐದು ಲೀಟ್ರು ನಮಗೆ ಯಾವ ಹಸುಗಳು ಬೇಕೋ ಆ ಹಸುಗಳಿಗೆ ಪ್ರತಿದಿನ ಒಂದೊಂದು ಅಳತೆ ಪ್ರಕಾರ, ಅಂದರೆ ಒಂದು ಟೂ ಹಂಡ್ರೆಡ್ ಮಿ ಮಿಲಿ ಅಂದರೆ ಒಂದು ಗ್ಲಾಸ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ನಾವು ಅಳತೆ ಹಾಕ್ತೀವಿ. ಸೊ ಅದ್ರ ಪ್ರಕಾರ ಹಾಕುವಂಥದ್ದು. ಸೊ ಈ ಪ್ರತಿದಿನ ನಾವು ಇಷ್ಟು ನಾವು ಕೈ ತಿಂಡಿ ಹಾಕುವಂಥದ್ದು ಹಸುಗಳಿಗೆ. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.